ಒಂದೇ ಒಂದು ಸಾಲಿನ ಅಧ್ಯಕ್ಷೀಯ ಭಾಷಣ ಸಾಕು ಅಂತ ಅನ್ನಿಸ್ತಾ ಇದೆ. ಆದರೆ ಹಾಗೆ ಹೇಳೋದ್ರಿಂದ ಯಾವುದೋ ಒಂದು ಜವಾಬ್ದಾರಿಯಿಂದ ನಾನು ಪಲಾಯನ ಮಾಡ್ತಿದ್ದೀನಿ ಮತ್ತು ನಾನೂ ಹೇಳಲೇಬೇಕಾದ ಒಂದಷ್ಟು ಮಾತುಗಳಿದೆ ಅನ್ನುವಂತಹ ಆತಂಕ ತಲ್ಲಣಗಳಿಂದ ವೇದಿಕೆಯ ಮೇಲಿರುವ ಎಲ್ಲ ಹಿರಿಯರಿಗೆ, ನಮ್ಮ ಬರ್ತ್ಡೇ ಬಾಯ್ ಕೃಷ್ಣೇಗೌಡರಿಗೆ, ಸನ್ಮಾನಿತ ಸಾಧಕರಿಗೆ, ವೇದಿಕೆಯ ಮೇಲಿರುವಷ್ಟೇ ಗಣ್ಯರು ಮಾನ್ಯರು ಇಲ್ಲಿ ಎದುರಿಗೆ ಇದ್ದೀರಿ, ಮಾಧ್ಯಮದ ಗೆಳೆಯರಿದ್ದೀರಿ, ಅವ್ರಿಗೆಲ್ಲ ಮೊದಲಿಗೆ ನಾನು ನನ್ನ ಪ್ರೀತಿಯ ಪ್ರಣಾಮಗಳನ್ನು ಹೇಳಿ ಒಂದೆರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ಎರಡು ಮೂರು ದಿವಸದಿಂದ ನಾನು ನಟನಕ್ಕೆ ನಾಟಕ ನೋಡೋಕೆ ಬಂದಿದ್ದೆ, ಶರ್ಮಿಷ್ಠೆ ನಾಟಕ ನೋಡಲಿಕ್ಕೆ. ಇವತ್ತು ಬರಲಿಕ್ಕೆ ಸಾಧ್ಯ ಇರಲಿಲ್ಲ. ಆದರೆ ವಿಸ್ಮಯದ ಗೆಳೆಯರು ಕೃಷ್ಣೇಗೌಡರ ಹೆಸರು ಹೇಳಿದ ತಕ್ಷಣ ಅದು ನಮ್ಮ ಅವರ ಮಧ್ಯೆ ಒಂದು ವಿಚಿತ್ರವಾದಂಥ ಒಂದು ಕೆಮಿಸ್ಟ್ರಿ ಇದೆ. ಏನದು ಅಂದರೆ, ಆ ಗುಟ್ಟೇನು ಅಂದರೆ, ಯಾವುದೋ ಕಾರ್ಯಕ್ರಮಕ್ಕೆ ನನಗೆ ಹೋಗೋಕ್ಕಾಗಲ್ಲ ಅಂದರೆ ಅವರು ನನ್ನ ಪರವಾಗಿ ಪ್ರತಿನಿಧಿಯಾಗಿ ಹೋಗಿ ನನ್ನ ಮಾನ ಕಾಪಾಡ್ತಾರೆ. ಅವ್ರು ಎಲ್ಲೋ ಸೂಚಿಸಿದರೆ ನಾನು ಹೋಗಿ ಆ ಕಾರ್ಯಕ್ರಮನ ನಿರ್ವಹಣೆ ಮಾಡ್ತೀನಿ. ಇವತ್ತು ನನಗೆ ನೆನಪಾಗ್ತಿರೋ ಎರಡು ಕಾರ್ಯಕ್ರಮಗಳು, ಒಂದು ಅಕ್ಕದಲ್ಲಿ ಸಮ್ಮೇಳನದಲ್ಲಿ ಕೃಷ್ಣೇಗೌಡರು ಮಾತಾಡಿದರು ಅಮೆರಿಕದಲ್ಲಿ. ಅದು ಎಷ್ಟು ಚೆನ್ನಾಗಿತ್ತು ಅಂದರೆ ಅದರ ಪ್ರತಿ ಪದ ನನಗಿನ್ನೂ ನೆನಪಿದೆ. ನಾನು ಮಹಾ ಯಾವುದೇ ತೋರಿಕೆ ಇಲ್ಲದೆ ಹೇಳ್ತೇನೆ, ನಾನು ಅವರ ದೊಡ್ಡ ಅಭಿಮಾನಿ. ಅವತ್ತು ಇಡೀ ಅಮೆರಿಕದ ಕನ್ನಡಿಗರು ಸುಮಾರು ಎಂಟು ಹತ್ತು ಸಾವಿರ ಜನ ಎದ್ದು ನಿಂತು ಕರತಾಡನ ಮಾಡಿ ಅವರನ್ನು ಗೌರವಿಸಿದಂಥ ಕ್ಷಣ ಇದೆಯಲ್ಲ. ಯಾಕೆಂದ್ರೆ ಹಾಸ್ಯ ಲೋಕ ಅನ್ನುವಂಥ ಒಂದು ಚಳುವಳಿ ಪ್ರಾರಂಭ ಆದಮೇಲೆ ಒಂದು ಹತ್ತು ಜೋಕು ಪ್ರಾರಂಭ ಉರು ಹಚ್ಕೊಳ್ಳೋದು, ಅದನ್ನು ನೋಡಿ ಜನರ ಮಧ್ಯೆ ಒಂದೊಂದು ಚಿಕ್ಕ ಚಿಕ್ಕ ವಿರಾಮ ನೋಡಿಕೊಂಡು, ಜನರ ಮೂಡು ನೋಡಿಕೊಂಡು, ಅದು ಗ್ರಾಮೀಣ ಭಾಗವೋ ನಗರ ಭಾಗವೋ ಅದಕ್ಕೆ ಪೂರಕವಾಗಿ ಹೇಳಿ ರಂಜಿಸುವ ಒಂದು ಚಳುವಳಿಯ ಹಾಗೆ ದೊಡ್ಡದಾಗಿ ಶುರುವಾಯಿತು. ಅನೇಕರು ಅದರಲ್ಲಿ ಪ್ರತಿಭಾವಂತರು ಇದ್ದರು. ಆದರೆ ನಾವೆಲ್ಲ ಗಮನಿಸ್ತಿದ್ದ ಹಾಗೆ ಕೃಷ್ಣೇಗೌಡರು ಆ ರಂಜನೆಗೆ ಚಿಂತನೆಯ ಸ್ಪರ್ಶ ಕೊಡ್ತಾ ಹೋಗಿದ್ದು ಬಹಳ ಬಹಳ ದೊಡ್ಡದು.
ಯಾಕೆಂದ್ರೆ ರಂಜಿಸೋದು ತತ್ಕ್ಷಣಕ್ಕೆ ನಿಮ್ಮನ್ನ ನಗಿಸಿ ಪುಳಕಗೊಳಿಸಿ ಒಂದು ಹುಸಿ ರೋಮಾಂಚನ ಕೊಟ್ಟು ಮೈಮರೆಸಿ ಸುಮ್ಮನಾಗೋದಲ್ಲ. ಅದರ ಆಚೆಗೆ ನಕ್ಕ ನಂತರ ನಿಮ್ಮ ಮನಸ್ಸಿಗೆ ಒಂದು ಚಿಂತನೆಯ ಸೀಡ್ ಹಾಕೋದು. ಚಾಪ್ಲಿನ್ ಆ ಕೆಲಸ ಮಾಡ್ತಾರೆ. ನೀವು ಅವನ್ ಮಾಡರ್ನ್ ಟೈಮ್ಸ್ ನೋಡ್ತಿದ್ರೆ, the great dictator ನೋಡ್ತಿದ್ರೆ, ಒಬ್ಬ ಸರ್ವಾಧಿಕಾರಿಯ ಪಡಿಪಾಟಲುಗಳನ್ನ ನೋಡಿ ನಕ್ಕು ಹೊಟ್ಟೆ ಹುಣ್ಣಾಗುವ ಹಾಗೆ ನಗಿಸ್ತಾನೆ. ಸರ್ವಾಧಿಕಾರಿಯ ಕ್ರೌರ್ಯ ಎಷ್ಟು ಭಯಾನಕ ಅಂತ ನಿಮ್ಮನ್ನ ಡಿಸ್ಟರ್ಬ್ ಮಾಡುತ್ತೆ ಫಿಲ್ಮ್. ಅಥವಾ ಮಾಡರ್ನ್ ಟೈಮ್ಸ್ ನೋಡ್ತಿದ್ರೆ ಅದರಲ್ಲಿ ಒಬ್ಬ ಬಡ ಕಾರ್ಮಿಕನ ಪಡಿಪಾಟಲುಗಳನ್ನ ಅವನೇ ಅಭಿನಯಿಸ್ತಾ ನಗಿಸ್ತಾ ನಗಿಸ್ತಾ ಯಂತ್ರಗಳಿಗೆ ಬೆಲ್ಟ್ ಕಂಡುಹಿಡಿದ ಮನುಷ್ಯ ಅವನೇ ಒಂದು ಬೆಲ್ಟ್ ಆಗಿ ಸುತ್ತಾನೆ ಕೊನೆಗೆ ಅನ್ನುವ ವಿಪರ್ಯಾಸವನ್ನ ಅವನು ಹೇಳ್ತಾನೆ. ಇದು ನಾನು ಅವರನ್ನ ಗಮನಿಸ್ತಾ ಬಂದ ಒಬ್ಬ ಅಭಿಮಾನಿಯಾಗಿ ಬಂದಂಥ ಸಂದರ್ಭ. ಮೊನ್ನೆ ನನಗೆ ಮೈಸೂರು ವಿಶ್ವವಿದ್ಯಾನಿಲಯದ ಒಬ್ಬ ವಿದ್ಯಾರ್ಥಿ ಕನ್ನಡ ರಾಜ್ಯೋತ್ಸವದ ಭಾಷಣವನ್ನ ನಾನು ಕಳಿಸು ಅಂತ ಹೇಳಿದ್ದೆ. ಕೃಷ್ಣೇಗೌಡರು ಮಾತಾಡಿರೋದು ನೀವೆಲ್ಲ ಯೂಟ್ಯೂಬಲ್ಲಿ ಸಿಗುತ್ತೆ, ನೀವು ನೋಡಬೇಕು. ಅದು ಬಹಳ ಅದ್ಭುತವಾದ ಒಂದು ಭಾಷಣ. ಭಾಷಣ ಕಲೆಯ ದುರುಪಯೋಗದ ಕಟ್ಟ ಕಡೆಯ ಸ್ಥಿತಿಯಲ್ಲಿ ಭಾರತ ಇರುವಾಗ ಭಾಷಣವನ್ನ ಸರಿಯಾಗಿ ಭಾಷೆ ಮತ್ತು ಭಾಷಣ ಬಳಸ್ತಿರ್ತಕ್ಕಂತಹ ಕೃಷ್ಣೇಗೌಡರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಜನ್ಮದಿನದ ನೆಪದಲ್ಲಿ ಹೇಳ್ತೇನೆ. ಅಲ್ಲ, ಅವರು ಡಿಸೆಂಬರ್ ಹದಿನೆಂಟಕ್ಕೆ ಈ ಥರ ಹುಟ್ಟಿ ಸುಮ್ಮನೆ ಪಾಪ ಈ ಥರದ್ದೆಲ್ಲ ತೊಂದರೆ ತಗೊಳ್ತಾ ಇದ್ದಾರೆ. ಜನವರಿ ಒಂದು ಅಥವಾ ಇಪ್ಪತ್ತಾರು ಅಥವಾ ಆಗಸ್ಟ್ ಹದಿನೈದು, ನವೆಂಬರ್ ಒಂದು ಈ ಥರ ದಿನಗಳಲ್ಲಿ ಹುಟ್ಟಿದ್ರೆ ಸ್ವಲ್ಪ ಸರಿ ಇರ್ತದೆ. ಅದಕ್ಕೆ ಬೇಕಾದಂಗೆ ಸ್ವಲ್ಪ ಅರ್ಜಿ ನೀವು ಸರಿಯಾಗಿ ಹಾಕ್ಕೊಂಡು ವ್ಯವಸ್ಥೆ ಮಾಡ್ಕೋಬೇಕಾಗಿತ್ತು. ಯಾಕೆ ಅಂದರೆ ನೀವು ಮರೆತರೂ ಕೂಡ ಪ್ರಧಾನಮಂತ್ರಿ ಲಾಲ್ಬಾಗ್ನ ಕೆಂಪು ಕೋಟೆ ಮೇಲೆ ಬಾವುಟ ಹಾರಿಸಿ ನಿಮ್ಮ ಪರವಾಗಿ ದೇಶಕ್ಕೆ ಜನ್ಮದಿನ ಆಚರಿಸ್ತಾರೆ. ಹೀಗಾಗಿ ಡಿಸೆಂಬರ್ ಹದಿನೆಂಟು ನನಗೆ ಖಾಸಗಿಯಾಗಿ ಗೊತ್ತು, ಅವರಿಗೆ ಶುಭಾಶಯ ಕೋರಬೇಕು ಅಂತ. ಈ ಸರಿ ಅವರು ಅದನ್ನು ಹೇಳ್ಕೊಳ್ಳಿಕ್ಕೆ ಸಂಕೋಚ ಪಟ್ಟುಕೊಂಡು ಪುಸ್ತಕಗಳ ಹಿಂದೆ ನಿಂತು ಪುಸ್ತಕಗಳ ಹಿಂದೆ ನಿಂತು ಇವತ್ತು ಜನ್ಮದಿನದ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ನಮ್ಮ ಪ್ರಕಾಶ್ ಅವರ ಶಕ್ತಿ ಸಾಮರ್ಥ್ಯ ಗೊತ್ತಿದ್ದು ಕೂಡ ಇಷ್ಟು ಚಿಕ್ಕ ಸಭಾಂಗಣ ಮಾಡಿದ್ಯಲ್ಲಪ್ಪ, ಎಲ್ಲಿ ಸಾಲತ್ತೆ ಕೃಷ್ಣೇಗೌಡರಿಗೆ? ನಿಜವಾಗಿಯೂ ಅವ್ರಿಗಿರೋ ಜನಪ್ರಿಯತೆಗೆ ತುಂಬಾ ಜನಕ್ಕೆ ಇದು ಏನಾದರೂ ಸರಿಯಾದ ಮಾಹಿತಿ ಸಿಕ್ಕಿರೋ ಜನ್ಮದಿನ ಅಂತ ಇನ್ನೂ ಹೆಚ್ಚು ಜನ ಭಾಗವಹಿಸ್ತಾ ಇದ್ರು. ನಾನು ಬರ್ತಿದ್ದ ಹಾಗೆ ನೋಡಿದೆ, ಕೃಷ್ಣೇಗೌಡರು ಎರಡೂ ಕಡೆ ಬಹಳ ಆಕರ್ಷಕವಾಗಿ ನಿಂತಿದ್ದಾರೆ. ನಾನು ಹೊಸ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಅವ್ರಿಗೆ ಯಾರು ಹೇಳಿದ್ರೋ ಗೊತ್ತಿಲ್ಲ, ಅವರ ನಾಯಕನಾಗುವ ಹುನ್ನಾರ ಇದ್ದ ಹಾಗೆ ಕಾಣುತ್ತೆ ಆ ಫೋಟೋಸ್ ಎಲ್ಲ ನೋಡಿದರೆ. ಸೊ ಬಂದ ತಕ್ಷಣ ಹೇಳಿದೆ ಪ್ರಕಾಶ್ಗೆ, ಏನಾದರೂ ಈ ಥರದ ಸಂಚು ಇದೇನಪ್ಪ ಅಂತ. ಇಲ್ಲ ಇಲ್ಲ ಸರ್, ಆ ಥರ ಏನು ಹಂಗೆ ಅನ್ಕೋಬೇಡಿ. ಒಂದು ಭಾಷಣದಲ್ಲಿ ನಮ್ಮ ಸರ್ ಹೇಳಿದರು, ಶಿವಪ್ಪ ಅವರು ಹೇಳಿದರು, ಮತ್ತೆ ರಮೇಶ್ ಕುಮಾರ್ ಅವರು ಹೇಳಿದರು, ಒಂದು ಆತ್ಮನಿಂದೆ ಅಥವಾ ಆತ್ಮಸ್ತುತಿ, ಇನ್ನೊಂದು ಪರನಿಂದೆ ಅಥವಾ ಪರಸ್ತುತಿ. ಇವುಗಳನ್ನ ನಿಭಾಯಿಸೋದಿರುತ್ತಲ್ಲ, ತುಂಬಾ ಕಷ್ಟ. ಈ ನಾಲಿಗೆ ಬೇಗ ಜಾರುತ್ತೆ, ಯಾಕೆಂದ್ರೆ ತೇವ ತೇವ ಇರೋ ಜಾಗದಲ್ಲಿದೆ, ಅದು ಬೇಗ ಜಾರಿ ಬಿಡುತ್ತೆ, ಅದು ವೆಟ್ ಪ್ಲೇಸಲ್ಲಿ ಇರೋದ್ರಿಂದ. ಸೊ ಕೃಷ್ಣೇಗೌಡರು ವಿಡಂಬನೆ ಬೇಕಾದಾಗ ಅವರು ತಮ್ಮನ್ನೇ ತಾವು ಅದಕ್ಕೆ ಅರ್ಪಿಸ್ಕೊಳ್ತಾರೆ. ಸೊ ಅದು ಎಲ್ಲಿಯೂ ಕೂಡ ಒಂದು ರೀತಿಯಲ್ಲಿ ಪರನಿಂದೆ ಆಗದ ಹಾಗೆ, ಆದರೆ ಅಂಕುಡೊಂಕುಗಳನ್ನ ಬಹಳ ಸೂಕ್ಷ್ಮವಾಗಿ ಹೇಳುವಂಥ ಒಂದು ಕ್ರಮ ಇಟ್ಕೊಂಡಿದ್ದಾರೆ. ನೀವು ಅವರ ಯೂಟ್ಯೂಬ್ಗಳನ್ನ ಬಳಸ್ಕೊಳ್ಳದವರೇ ಇಲ್ಲ, ಅವ್ರ ಮೇಲೆ ಬೇಕಾದಷ್ಟು ಯೂಟ್ಯೂಬ್ ವಾಹಿನಿಯಲ್ಲಿದೆ. ನೀವು ಅದನ್ನು ಬಹಳಷ್ಟು ಜನ ನೀವು ನೋಡಿದ್ದೀರಿ ಅನ್ಸುತ್ತೆ. ಮತ್ತೆ ಮತ್ತೆ ಅದಕ್ಕೆ ಗ್ರಾಹಕರು, ಚಂದಾದಾರರು ತುಂಬ ಅದನ್ನ ನೋಡೋದನ್ನ, ನಾನಂತೂ ಅವರು ಯಾವುದು ಪ್ರಸಾರ ಸಿಕ್ಕು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಹುಡುಕಿ ನಾನು ನೋಡ್ತಿರ್ತೇನೆ. ಕಾರಣ ಏನಂದ್ರೆ, ಅವರೊಂದು ಮಾತು ಹೇಳಿದ್ರು ನೋಡಿ, ದೊಡ್ಡವ್ರ ಕಡೆಗೆ ನೋಡ್ತಾ ಇದ್ರೆ, ದೊಡ್ಡದನ್ನು ಗಮನಿಸ್ತಾ ಇದ್ರೆ ನಮ್ಮ ಕ್ಷುದ್ರತೆಗಳನ್ನು ನಾವು ದಾಟ್ಲಿಕ್ಕೆ ಒಂದು ಅವಕಾಶ ಆಗುತ್ತೆ ಅಂತ. ಬಹಳ ಅದ್ಭುತವಾದ ಪಾಯಿಂಟ್ ಸರ್ ಅದು ನೀವು ಹೇಳಿದ್ದು. ಇಲ್ದಿದ್ರೆ ನಮ್ಗೆ ಮಾದರಿಗಳೇ, ಈಗ ಮಾದರಿಗಳಿತ್ತು ಒಂದ್ ಕಾಲಕ್ಕೆ. ನಾವು ರಾಜ್ಕುಮಾರ್ ನೋಡಿದ್ವಿ, ಕಾರಂತರ ಜೊತೆ ಇದ್ವಿ, ಕುವೆಂಪು ಅವ್ರು ನೋಡಿದ್ವಿ, ಈ ತರ ನಾವೆಲ್ಲ ಹೇಳ್ತೀವಲ್ಲ. ಇನ್ನೊಂದು ಇಪ್ಪತ್ತ್ ಮೂವತ್ತು ವರ್ಷ ಆದ್ಮೇಲೆ ಮಾಡೆಲ್ಸ್, ಮಾದರಿಗಳೇನು? ಆ ಮಾದರಿಗಳು ಅಮೂರ್ತವಾಗಿರಬಹುದು, ಗ್ರಂಥ ರೂಪದಲ್ಲಿ ಇರಬಹುದು, ಚಿತ್ರ ರೂಪದಲ್ಲಿ ಇರಬಹುದು, ಶಿಲ್ಪಕಲೆಯಾಗಿ ಇರಬಹುದು, ಬೇರೆ ಬೇರೆ ಪ್ರಕಾರಗಳಲ್ಲಿ ಕಾಣಿಸಬಹುದು. ಆದ್ರೆ ಮೂರ್ತ ರೂಪದಲ್ಲಿ ಕಿರಿಯರಿಗೆ ಮಾದರಿಗಳು ಇವತ್ತು ಇಲ್ಲ, ಮಾಡೆಲ್ಸ್ ಇಲ್ಲ ಅಂತ. ಆ ಕಾರಣಕ್ಕೆ ಏನಾಗಿದೆ, ಆ ಜಾಗವನ್ನು ತುಂಬಲಿಕ್ಕೆ ಮೊಬೈಲ್ ಬಂದಿದೆ, ಮೊಬೈಲ್ ಜೊತೆಗೆ ಎ ಐ ಬಂದಿದೆ. ಅವೆಲ್ಲ ಸತ್ಯ ಶೋಧನೆ ಬದಲು ಸತ್ಯದ ಉತ್ಪಾದನೆ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಸತ್ಯವನ್ನ ಮ್ಯಾನುಫ್ಯಾಕ್ಚರ್ ಮಾಡೋದು, ಪ್ರೊಡ್ಯೂಸ್ ಮಾಡೋದು. ಸೊ ನಿನಗೇನ್ ಅನ್ಸುತ್ತೆ ಆ ಸತ್ಯ ನೀನೇ ಸೃಷ್ಟಿ ಮಾಡಿ ಹರಡ್ತಾ ಹೋಗೋದು. ಹೀಗಾಗಿ ಜಗತ್ತು ಇಂಥ ಒಂದು ಅಯೋಮಯ ಪರಿಸ್ಥಿತಿಯಲ್ಲಿ ವ್ಯಕ್ತಿ ಕೇಂದ್ರಿತವಾಗಿರುವಾಗ ಅವರು ನೋಡಿ ಇಲ್ಲಿ ಬರೆದಿರೋ ನಾಲ್ಕು ಪುಸ್ತಕಗಳು ಎಷ್ಟು ಆರ್ಗ್ಯಾನಿಕ್ ಟೈಟ್ಲ್ ಇದೆ ನೋಡಿ. ಅದು ಅಲ್ಲಿರುವ ಹೊಂಗೆ ಇರ್ಬೋದು, ಯಾಲಕ್ಕಿ ಇರ್ಬೋದು, ಹೊಳೆ, ಇದೆಲ್ಲ ಆಕಸ್ಮಿಕ ಅಲ್ಲ. ಅದನ್ನ ರಮೇಶ್ ಕುಮಾರ್ ಸರ್ ಹೇಳಿದ್ರು, ಎಲ್ಲಿವರೆಗೆ ನೀವು ಹಳ್ಳಿಲಿ ಇರ್ತೀರೋ ಅಲ್ಲಿವರೆಗೆ ಇದು ನಾವು ನಿಮ್ಮನ್ನು ಗೌರವಿಸ್ತೀವಿ ಅಂತ. ಅವುಗಳಿಗೆ ಸಾಕ್ಷೀಭೂತವಾಗಿ ಈ ನಾಲ್ಕು ಕೃತಿಗಳಿದ್ದಾವೆ.
ನಮ್ಮ ಹಳ್ಳೀಲಿ ನಾಗತಿಹಳ್ಳಿ ಸಂಸ್ಕೃತಿ ಹಬ್ಬ ಅಂತ ಕೆಲವು ಆರು ವರ್ಷಗಳಿಂದ ಇಪ್ಪತ್ತೈದು ವರ್ಷಗಳಿಂದ ಬಹುತೇಕ ಮಾಡ್ತಿದ್ದೇವೆ. ಮಾಡ್ತಿರೋದಕ್ಕೆ ಕಾರಣ, ಪ್ರತಿ ವರ್ಷ ಅವರು ಇಂಗ್ಲೆಂಡಲ್ಲಿರಲಿ, ಅಮೆರಿಕ ಇರಲಿ, ಯಾವ ದೇಶದ ಪ್ರೋಗ್ರಾಮ್ ಇದ್ರೂ ಕೂಡ ಅದನ್ನು ಅದಲು ಬದಲು ಮಾಡಿ ಯುಗಾದಿ ದಿನ ಅವರು ನಮ್ಮ ಇಲ್ಲಿ ನನ್ನ ಗೆಳೆಯ ಇನ್ನೊಬ್ಬ ಕೂತಿದ್ದಾನೆ, ಮಂಡ್ಯ ರಮೇಶ್, ನಟನ ಒಂದು ನಾಟಕ ಇದು. ಒಂದು ಎಷ್ಟು ಮಟ್ಟಿಗೆ ಅಂದರೆ ಇವರಿಬ್ಬರು ನಾಗತಿಹಳ್ಳಿಯ ದತ್ತು ಪುತ್ರರು ಅಂತ ಹೇಳಿ ಒಂದು ಖ್ಯಾತಿ ಗಳಿಸ್ಕೊಂಡು ಮಾಡ್ಕೊಂಡು ಹೋಗಿದ್ದಾರೆ. ಇದನ್ನ ಯಾಕೆ ಹೇಳ್ತೀನಿ ಅಂದ್ರೆ, ಒಂದು ಹಬ್ಬ ಮಾಡೋದು, ಅದಕ್ಕೆ ಅವರು ಬರೋದು, ಇವ್ರು ಬರೋದು, ನೀವು ಬರೋದು, ನಾನು ಇಲ್ಲಿಗೆ ಬರೋದು, ಈ ಥರದ ಒಂದು ಸಾಮುದಾಯಿಕವಾದಂತಹ ಒಂದು ಮನಸ್ಸು ಇವತ್ತು ತುಂಬಾ ಮುಖ್ಯ ಆಗಿದೆ. ಸಾಮುದಾಯಿಕ ಮನಸ್ಸು, ಕಮ್ಯುನಿಟಿ ಲಿವಿಂಗ್ ಅನ್ನೋವಂಥದ್ದು, ಅದರ ಅವಶ್ಯಕತೆ ತುಂಬ ಇದೆ. ನಮ್ಮ ಹೆಣ್ಮಗಳು ಇಲ್ಲ ಬಿಗಿನಿಂಗ್ನಲ್ಲಿ ಡಿ ವಿ ಜಿ ಅವರ ಕಗ್ಗ ಓದುವಾಗ ಆ, ಎಲ್ಲರೊಳಗೊಂದಾಗು ಅನ್ನೋ ಮಾತನ್ನ ಹೇಳಿದರು. ಇನ್ನೊಬ್ಬರು ಗಾಯಕಿ ಯಾವ ಜನ್ಮದ ಮೈತ್ರಿ ಹಾಡಿದ್ರು. ನೋಡಿ, ಎಷ್ಟು ಸುಮ್ಮನೆ ಕನೆಕ್ಟ್ ಮಾಡ್ಕೊಳ್ಳಿ ಅವನ್ನೆಲ್ಲ. ಯಾವ ಜನ್ಮದ ಮೈತ್ರಿ ಇದೆಲ್ಲ ನಮ್ದು ನಿಮ್ದು, ಯಾಕೆ ಬಂದಿದ್ದೇವೆ ನಾವೆಲ್ಲ ಇಲ್ಲಿ? ಬರದೇ ಇದ್ರು ಏನಾಗ್ತಿರ್ಲಿಲ್ಲವಲ್ಲ, ಸೂರ್ಯೋದಯ ಆಗ್ತಿತ್ತು, ಚಂದ್ರೋದಯ ಆಗ್ತಿತ್ತು, ಹಗಲು ಇರುಳು ಹೀಗೆ ನಡೀತಿತ್ತಲ್ಲ. ಯಾವ ಜನ್ಮದ ಮೈತ್ರಿ ಇದು? ಎಲ್ಲರೊಳಗೆ ಒಂದಾಗು ಅಂದ್ರು. ಎಲ್ಲರೊಳಗೆ ಒಂದಾಗದ ಸ್ಥಿತಿಯನ್ನು ನಾವು ತಲುಪಿರೋ ಹೊತ್ತಲ್ಲಿ ಅದು ಎಷ್ಟು ಮುಖ್ಯ ಅಂತ ಅನ್ಸುತ್ತೆ. ಯಾಕೆಂದ್ರೆ ಈಗ ಮನುಷ್ಯ ಮನುಷ್ಯರ ಮಧ್ಯೆ ನಂಬಿಕೆ ಇಲ್ಲ, ವಿಶ್ವಾಸ ಇಲ್ಲ. ವ್ಯವಹಾರ ಎಷ್ಟು ಮುನ್ನೆಲೆಗೆ ಬಂದಿದೆ ಅಂದ್ರೆ ಪ್ರತಿಯೊಂದರಲ್ಲೂ ವ್ಯವಹಾರ ಪ್ರಧಾನವಾಗಿರುತ್ತೆ. ಅದಿಲ್ಲ ಅಂದ್ರೆ ಯಾಕೆ ಮಾಡಬೇಕು? ಆ ಒಂದು ಐಸೋಲೇಟ್ ಆಗಿರ್ತಕ್ಕಂತಹ ನಮ್ಮ ಮನುಷ್ಯ ಕುಲದ ಈ ಹೊತ್ತಿನಲ್ಲಿ ಕೃಷ್ಣೇಗೌಡರು ಅವ್ರ ಮಾತುಗಳು ಪ್ರಾತಿನಿಧಿಕವಾಗಿ ತುಂಬ ದೊಡ್ಡ ಮಾದರಿಗಳು ಅಂತ ನಾನು ಭಾವಿಸ್ತೇನೆ. ನನಗೆ ಅವ್ರ ಬಗ್ಗೆ ಇರುವಂತಹ ಬೆರಗು ಏನಂದ್ರೆ ಸ್ಮರಣ ಶಕ್ತಿ. ಪುಣ್ಯಾತ್ಮ ಅವ್ರ ಚಿಪ್ಪನ್ನ ಒಂದ್ಸರಿ ಪರಿಶೀಲಿಸ್ಬೇಕು. ಅವ್ರ ಮೆದುಳಿರುವಂಥ ಚಿಪ್ ಇದೆಯಲ್ಲ, ಅದು ಏನು ಕಂಠಪಾಠ ಮಾಡಿ ಪುಟಗಟ್ಟಲೆ ಓದುತ್ತೆ. ರಮೇಶ್ ಕುಮಾರ್ ಸರ್, ನಾನು ಟಿಪ್ಪಣಿ ಮಾಡ್ಕೋತಿದ್ದಿದ್ದು ನಿಮ್ಮೆಲ್ಲರ ಭಾಷಣದ ಸಾರ ಸಂಗ್ರಹ ಅಧ್ಯಕ್ಷ ಭಾಷಣದಲ್ಲಿ ಹೇಳಿದ್ರೆ ಅಪಚಾರ ಆಗತ್ತೆ ಅಂತ. ನಾನು ಎಕ್ಸ್ಟೆಂಪೋದಲ್ಲಿ ನಂಬಿಕೆ ಇರುವಂಥವನು, ಮತ್ತೆ ಈ ಕ್ಷಣಕ್ಕೆ ಏನು ಬರುತ್ತೆ ಅದು ಮಾತಾಡ್ಕೊಂಡು ಬದುಕಿದವನು. ಹಂಗೆ ಮಾತಾಡುವಾಗ ನಾನೇ ಬರೆದ ಒಂದು ಗೀತೆ, ಚಿತ್ರಗೀತೆ, ಕೆಲವು ಸರಿ ಚರಣ ಹೋದ ತಕ್ಷಣ ಏನು ಬರೆದಿದ್ದೀನಿ ಅಂತ ನೆನಪೇ ಆಗಲ್ಲ, ತುಂಬ ತುಂಬ ಮರೆತು ಹೋಗುತ್ತೆ. ನಿಮ್ಗೆ ಗೊತ್ತಿಲ್ಲ ಎಷ್ಟು ಜನ ನೆನಪಿನ ಶಕ್ತಿ ಇದೆಯೋ ಗೊತ್ತಿಲ್ಲ. ನನಗಂತೂ ನೆನಪು ಅದ್ರ ಬಗ್ಗೆ ತುಂಬ ಯೋಚಿಸ್ತಿರ್ತೀನಿ ನಾನು ನೆನಪಿನ ಬಗ್ಗೆ. ಕೃಷ್ಣೇಗೌಡರಂತ ಅಗಾಧ ಸ್ಮರಣ ಶಕ್ತಿ ಇದೆಯಲ್ಲ, ಅವ್ರ ಹತ್ರ ಸಾಲ ಮಾಡೋಂಗಿಲ್ಲ ಯಾರು ನೀವು, ಗೊತ್ತಾಗ್ಬಿಡುತ್ತೆ. ಅದರಿಂದ ಕೊಡಲ್ಲ ಅನ್ನೋದು ಗೊತ್ತಿಲ್ಲ, ಕೊಟ್ಟಿದ್ದೀನಿ ಸ್ಮರಣ ಶಕ್ತಿ ಇರೋರಿಗೆ ಎಷ್ಟು ಕೆಲವು ಶಕ್ತಿ ಇರುತ್ತೆ ನೋಡಿದ್ರೆ, ಅವ್ರಿಗೆ ಹಳೆಗನ್ನಡ ಪಾಠ, ರನ್ನನ ಗದಾಯುದ್ಧ, ಪಂಪ, ಬಸವಣ್ಣ, ಅಕ್ಕ ಮಹಾದೇವಿ, ಅಲ್ಲಿಂದ ಇವತ್ತು ಅವರು ಕೀಟ್ಸ್ ಕೋಟ್ ಮಾಡಿದ್ರು. ನಾನು ಅದನ್ನು ಕೋಟ್ ಮಾಡಕ್ ಹೋದಾಗೆಲ್ಲ ಎಲ್ಲಿ ಮಧ್ಯೆ ಎರಡು ಶಬ್ದ ಬಿಟ್ಟು ಬಿಟ್ಟು ಹೋಗ್ಬಿಡುತ್ತೋ ಅಂತ ಆತಂಕಕ್ಕೆ ಕೋಟ್ ಮಾಡಕ್ಕೆ ಹೆದರಿಕೆ ಆಗುತ್ತೆ. I am scared of quoting the lines, ಎಲ್ಲೋ ಅಪಚಾರ ಆಗ್ಬಿಡುತ್ತೆ ಅಂತ. ನನ್ನ ಶರ್ಮಿಷ್ಠೆ ಮಾಡುವಾಗ ಉಮಾಶ್ರೀಗತೆ ಹೇಳ್ತಾ ಇದ್ದೆ, ಮೂರು ನಾಲ್ಕು ಪೇಜ್ಗಳ ಸಂಭಾಷಣೆ ಕಲಾವಿದರು ಹೇಗೆ ನೆನ್ಪಿಟ್ಕೋತಾರಪ್ಪ, ಪಟ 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 ಅಂತ ಹೇಳ್ತಾ ಹೋಗ್ತಾರೆ. ಹಾಗಾಗಿ ಕೃಷ್ಣೇಗೌಡರಿಗೆ ಮುಖ್ಯಮಂತ್ರಿ ಆಗುವ ಸಾಧ್ಯತೆ ಇದೆ ಅಂತ ಅಲ್ಲ, ಆ ಥರ ಯಾರೂ ತಪ್ಪಾಗಿ ಭಾವಿಸಬಾರ್ದು. ನನಗೂ ಅವ್ರಿಗೂ ಎಷ್ಟು ಹೋಲಿಕೆ ಇದೆ ಅಂತ ಹೋಲಿಸ್ಕೋತಾ ಇದೆ. ಅವರು ಕೃಷ್ಣ, ಗೋಪಿಕೆಯರಿಲ್ಲದ ಕೃಷ್ಣ, ನಾನು ಶಿವ ಚಂದ್ರಶೇಖರ, ಅನೇಕ ಲೋಪಗಳಿರುವ ಶಿವ ನಾನು. ಅವರು ಕನ್ನಡ ಎಮ್ಮೆ, ನಾನು ಕನ್ನಡ ಎಮ್ಮೆ, ನಾನು ಕುವೆಂಪು ಅಧ್ಯಯನ ಸಂಸ್ಥೆ, ಇವರು ಕುವೆಂಪು ಅಧ್ಯಯನ, ಇಬ್ಬರು ಮೈಸೂರು ಯೂನಿವರ್ಸಿಟಿ, ಇಬ್ಬರು ಕನ್ನಡ ಮೇಷ್ಟ್ರಾಗಿದ್ದವರು, ಇಬ್ಬರು ಹಳ್ಳಿಗೆ ಹಳ್ಳಿ ಬಗ್ಗೆ ಪ್ರೀತಿ ಇಟ್ಕೊಂಡಿರುವಂಥವ್ರು, ಇಬ್ಬರು ಅಲೆಮಾರಿಗಳು, ಒಂದೇ ನೆಲದವರು. ಸೊ ಹೀಗಾಗಿ ಎಷ್ಟೊಂದು ತಂತುಗಳು ನಮ್ಮನ್ನು ಬೆಸೆದಿವೆ ಅಂತ ನನಗೆ ಬಹಳ ಬಹಳ ಯಾವಾಗಲೂ ಸಂತೋಷ ಆಗುತ್ತೆ. ಮತ್ತೆ ಅವರ ಹಾಗೆ ನನಗಿರುವಂಥ ಒಂದು ಒಂದು ಭಾವನೆ ಏನಂದರೆ, ನನಗೆ ಜೀವನ ಒಬ್ಬ ಸಾಧಾರಣ ಹಳ್ಳಿ ಹುಡುಗನಿಗೆ ನನ್ನ ಯೋಗ್ಯತೆ ಮೀರಿ ಕೊಟ್ಟಿದೆ. I am very happy. ನನಗೆ ಆ ವಿಷಯದಲ್ಲಿ ಯಾರಾದರೂ ಕೊರಗಪ್ಪ ಕೊರಗಮ್ಮ ಆದರೆ ನಾನು ಯಾವಾಗಲೂ ಹೇಳ್ತೀನಿ, ಎಷ್ಟೊಂದು ಕೊಟ್ಟಿದೆ. ನಾವು ಬರೋಕ್ ಮುಂಚೆ ಇಲ್ಲಿ ಸಾಲು ಮರಗಳಿತ್ತಲ್ಲಪ್ಪ, ಬರೋಕ್ ಮುಂಚೆ ಸೂರ್ಯ ಇದ್ದ, ಬರೋಕ್ ಮುಂಚೆ ಚಂದ್ರೋದಯ, ಸೂರ್ಯೋದಯ, ಬೆಳಕು, ಆಮ್ಲಜನಕ, ಜೀವವಾಯು ಎಲ್ಲ ನಮ್ಮನ್ನು ಬರ್ಮಾಡ್ಕೊಂಡಿದೆ. ಇದಕ್ಕಿಂತ ಇನ್ಯಾವ ರೆಡ್ ಕಾರ್ಪೆಟ್ ಹಾಸ್ಬೇಕು ನಮ್ಗೆ ಕರ್ಕೊಂಡ್ಬರ್ಬೇಕು ಸರ್ ಇಲ್ಲಿಗೆ? ಇದಕ್ಕಿಂತ ಇನ್ನೇನು ಬೇಕು ಹೇಳಿ? ಆ ದೃಷ್ಟಿಯಲ್ಲಿ ನನಗೆ ತೃಪ್ತಿ, ಧನ್ಯತೆ ಅಂದಾಗ ತಕ್ಷಣ ಕೃಷ್ಣೇಗೌಡರು ನೆನಪಾಗ್ತಾರೆ. ಧನ್ಯತೆ ಅನ್ನೋದಿದೆಯಲ್ಲ, ಜೀವನದ ಬಗ್ಗೆ ಒಂದು ಗ್ರ್ಯಾಟಿಫಿಕೇಶನ್, ಅದು ಯಾವಾಗಲೂ ತುಂಬ ತುಂಬ ಮುಖ್ಯವಾದದ್ದು. ಅದನ್ನು ನಾನು ಯಾವಾಗಲೂ ನನ್ನ ಯಾವಾಗಲಾದರೂ ನನಗೆ ಬೇಸರ ಆದಾಗ, ಸಂತೋಷವಾದಾಗ, ಸಂದಿಗ್ಧಗಳು ಬಂದಾಗ, ನಾನೊಂದು ಸಿನಿಮಾದ ಕಥೆ ಮಾಡಿಕೊಳ್ಳುವಾಗ ಅಥವಾ ಒಂದು ಕಥೆ ಬರೆದಾಗ, ಚಿತ್ರಕಥೆ ಚರ್ಚೆ ಮಾಡುವಾಗ ನಾನು ಅವ್ರ ಕಡೆಗೆ ನೋಡ್ತೇನೆ. ಅವರು ಬಂದು ಬಹಳ ನಮ್ಮ ಖಾಸಗಿಯ ಆದಂತಹ ಸೃಜನಶೀಲವಾದಂತಹ ಅಮೂಲ್ಯವಾದಂತಹ ಮಾತುಗಳನ್ನಾಡಿ, ನಿರಸೂಯವಾಗಿ ಮಾತನಾಡಿ, ನಿರಪೇಕ್ಷವಾಗಿ ಮಾತನಾಡಿ, ಯಾಕಂದರೆ ನಿರ್ ಅಸೂಯವಾಗಿರೋದು, ಅಪೇಕ್ಷೆ ಇಲ್ಲದೆ ಹೇಳ್ತಕ್ಕಂಥದ್ದು, ಮತ್ತು ಅಜೆಂಡಾ ಇಲ್ಲದೆ ಒಂದು ಸಂಬಂಧ ಇರ್ತಕ್ಕಂಥದ್ದು ತುಂಬ ತುಂಬ ಮುಖ್ಯ. ಎಡ್ವರ್ಡ್ ಬುಲ್ಲೋ ಅಂತ ಒಬ್ಬ ಬಹಳ ಪ್ರಸಿದ್ಧನಾದ ಸೌಂದರ್ಯ ಮೀಮಾಂಸಕ ಇದ್ದಾನೆ, ಬುಲ್ಲೋ. ಅವನು ಹೇಳ್ತಾನೆ, how to handle human relationship, ಮನುಷ್ಯ ಸಂಬಂಧಗಳನ್ನು ಹೇಗೆ ನಿರ್ವಹಿಸಬೇಕು. ಅದಕ್ಕೊಂದು ಒಂದು ಒಳ್ಳೆಯ ಪ್ರತಿಮೆಯನ್ನು ಕೊಡ್ತಾನೆ. ನೀವು ಚಳಿಗಾಲದಲ್ಲಿ ಬೆಂಕಿ ಕಾಯಿಸ್ಕೊಳ್ಳುವಾಗ ಆ ಬೆಂಕಿಯಿಂದ ಒಂದು ನಿರ್ದಿಷ್ಟ ದೂರವನ್ನು ಕಾಯ್ದುಕೊಳ್ತೀವಿ ನಾವು. ಬೆಂಕಿಯಿಂದ ನಿರ್ದಿಷ್ಟ ಅಂತರವನ್ನು ದೇಹ ಕಾಯ್ದುಕೊಳ್ಳುತ್ತೆ. ತುಂಬ ಹತ್ರಕ್ಕೆ ಹೋದರೆ ಬೆಂಕಿ ಸುಡುತ್ತೆ, ತುಂಬ ದೂರಕ್ಕೆ ಹೋದರೆ ಬೆಂಕಿಯ ಬೆಚ್ಚನೆಯ ಅನುಭವ ನಿಮಗೆ ತಪ್ಪಾಗಿ ಚಳಿಯಾಗಿಬಿಡತ್ತೆ. ಮನುಷ್ಯ ಸಂಬಂಧಗಳು ಹಾಗೆ. ಪ್ರತಿ ಸಂಬಂಧಕ್ಕೂ ಒಂದು ಸೈಕಿಕ್ ಡಿಸ್ಟೆನ್ಸ್ ಅಂತ, ಮಾನಸಿಕ ಸದೂರ ಅಂತ. ಇದನ್ನು ನಾನು ಎಲ್ಲ ಸಂಬಂಧಗಳಲ್ಲಿ ಪ್ರಯತ್ನಿಸ್ತಿರ್ತೇನೆ. ಯಾರ ಬಳಿ ಎಷ್ಟು ಹತ್ತಿರ ಹೋಗಬೇಕು, ಎಷ್ಟು ಹತ್ತಿರ ಹೋಗಬಾರ್ದು. ತುಂಬ ದೂರ ಹೋದರೆ ಮಾನವ ಸಂಬಂಧದ ಸ್ಪರ್ಶ, ಹಿತಾನುಭವ, ಸಂತೋಷಗಳು ಸಿಕ್ಕೋದಿಲ್ಲ. ಹಾಗಂತ ನೀವು ದ್ವೀಪವಾಗಿ ಬದುಕ್ತಾ ಹೋದರೆ, ನೀವು ಈ ಲೋಕಕ್ಕೆ ಬಂದು ಇಲ್ಲಿಯ ಇಂಟರಾಕ್ಷನ್ಗಳನ್ನು ಅನುಭವಿಸದೆ ಹೋದರೆ ಅವು ನಮ್ಮನ್ನು ತಬ್ಬಲಿಗಳನ್ನಾಗಿ ಮಾಡುತ್ತೆ, ಒಂಟಿಯನ್ನಾಗಿ ಮಾಡುತ್ತೆ ಮತ್ತು ನಮ್ಮನ್ನು ಅಪೂರ್ಣ ವ್ಯಕ್ತಿತ್ವಕ್ಕೆ ಈಡು ಮಾಡುತ್ತೆ. ಕೃಷ್ಣೇಗೌಡರ ನನ್ನ ಸ್ನೇಹಕ್ಕೆ ಯಾವಾಗಲೂ ಹೊಂದುವಂಥ ಒಂದು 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 ಶ್ಲೋಕ ನನಗೆ ಯಾವಾಗಲೂ ನೆನಪಾಗ್ತಿರುತ್ತೆ. ಅದನ್ನು ನಾನು ಹೇಳಬೇಕು. ಅದು ಈಶೋವಾಪನಿಷತ್ನಲ್ಲಿ ಬರ್ತಕ್ಕಂಥ, ಉಪನಿಷತ್ತಲ್ಲಿ ಬರ್ತಕ್ಕಂಥ ಒಂದು ಸಾಲು. ಅದು ಹೇಗಿದೆ ಅಂದರೆ, ತದೇಜತಿ ತನ್ನೈಜತಿ ತದ್ದೂರೇ ತದ್ವಂತಿಕೆ ತದಂತರಸ್ಯ ಬಾಹ್ಯಸ್ಯ ಅಂತ. ಹಾಗಂದ್ರೆ ಒಂದು ದೇವರನ್ನು ಕುರಿತು ಹೇಳೋದು, ಏಕಕಾಲಕ್ಕೆ ವೇಗವಾಗಿಯೂ ನಿಶ್ಚಲವಾಗಿಯೂ, ಒಳಗೂ ಹೊರಗೂ, ಬಾಹ್ಯದಲ್ಲಿಯೂ ಅಂತರಂಗದಲ್ಲಿಯೂ, ನಿಂತ ಹಾಗೆ ಕಾಣಿಸುತ್ತಲೂ ಚಲಿಸುತ್ತಲೇ ಕಾಣುವಾಗಲೂ ಇರ್ತಕ್ಕಂಥ ಒಂದು ಶಕ್ತಿ ಅಂತ. ಕೃಷ್ಣೇಗೌಡರು ಎಲ್ಲಿದ್ದರೂ ಕೆಲವೊಮ್ಮೆ ಮೂರು ನಾಲ್ಕು ತಿಂಗಳು ನಾನು ಮೀಟ್ ಮಾಡಿರೋದಿಲ್ಲ. ಯಾವಾಗಲೂ ಮಾತಾಡಿದಾಗ ಅವರು ಇಂಗ್ಲೆಂಡಲ್ಲಿ ಇರ್ತಾರೆ, ನಾನು ಇನ್ನೆಲ್ಲೋ ಇರ್ತೇನೆ. ಇನ್ನೊಮ್ಮೆ ನಾಗತಿಹಳ್ಳಿಗೆ ಬಂದ್ಬಿಡ್ತಾರೆ. ಇದಕ್ಕಿದ್ದಂಗೆ ಮೊನ್ನೆ ಬೆಂಗಳೂರಿಗೆ ಬಂದು ಬೆಲ್ ಮಾಡ್ತಾ ಇದ್ದಾರೆ, ಮನೆಯೊಳಗಡೆ ಇದ್ದೀನಿ, ಹೇಳಿಲ್ಲ ಕೇಳಿಲ್ಲ ಬಂದಿದ್ದಾರೆ.
ಇಲ್ಲೇ ಎಲ್ಲೋ ಬಂದಿದ್ದಾರೆ ಕಾರ್ಯಕ್ರಮಕ್ಕೆ ಅಂತ ಹೇಳಿ ಬಂದು ಹತ್ತು ಹತ್ತು ನಿಮಿಷ ಅದ್ಭುತವಾಗಿ ಮಾತನಾಡಿ ಚರ್ಚೆ ಮಾಡಿ ಹೋಗ್ತಾರೆ. ಇಂಥ ಸ್ನೇಹಗಳು ನನಗೆ ದೈವ ಸಮಾನ. ಅದಕ್ಕೆ ನಾನು ತದೇ ಜತಿ ತನ್ನೈ ಜತಿ ತದ್ದೂರೇ ತದ್ವಂತಿಕೆ, ಅದು ದೂರವೂ ಹೌದು, ಹತ್ತಿರವೂ ಹೌದು, ವೇಗವೂ ಹೌದು, ನಿಶ್ಚಲವೂ ಹೌದು, ಮತ್ತು ಎಲ್ಲ ಕಡೆ ತುಂಬಿರುವಂಥದ್ದು ಹೌದು. ಅದೊಂದು ಅದ್ಭುತವಾದ ಮಾರ್ಧವತೆ, ಮಮತೆ, ಮಮಕಾರ. ಆ ಮಮಕಾರವೇ ಇಲ್ಲಿರುವ ಎಲ್ಲರಿಗಿಂತ ಕಿರಿಯನನ್ನ, ಆ ಕಿರಿಯನಾದ ನನ್ನನ್ನ ಅಧ್ಯಕ್ಷ ಪೀಠದಲ್ಲಿ ಕೂರಿಸಿದೆ. ಇದಕ್ಕೆ ನಾನು ಬಹಳ ಋಣಿ. ಎಲ್ಲರಿಗೂ ನಮಸ್ಕಾರ.
ಮುಗೀತಾ ಇದೆ. ಎಲ್ಲರೂ ಊಟ ಮಾಡಿ ತೆರಳಬೇಕು. ಬಂಧುಗಳೇ, ಕೊನೆಯದಾಗಿ ವಂದನಾರ್ಪಣೆಯ ಜವಾಬ್ದಾರಿ ನನ್ನ ಮೇಲಿದೆ. ಕೃಷ್ಣೇಗೌಡರನ್ನ ಹುಟ್ಟುಹಬ್ಬವನ್ನ ಒಂದು ವಿಶೇಷವಾಗಿ ಆಚರಣೆ ಮಾಡಬೇಕು ಅಂತ ಹೇಳಿ ನಮ್ಮ ಮರ್ತಿಬ್ಬೇಗೌಡರು, ನಮ್ಮ ಗಣೇಶ್ ಪ್ರಸಾದ್ ಅವರು, ಶಿವಪ್ರಸಾದ್ ರವರು, ಹಲವಾರು ಸ್ನೇಹಿತರುಗಳು ಸೇರಿ ವಿಭಿನ್ನವಾಗಿ ಚಿಂತನೆ ಮಾಡಿ ಈ ತರ ಕಾರ್ಯಕ್ರಮವನ್ನ ತಿಮ್ಮೇಗೌಡರು ಎಲ್ಲರೂ ಸೇರಿ ನಾವು ಈ ತರ ಒಂದು ದಯಮಾಡಿ.